ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನದೇ ರಚನೆಯ ಒಂದು ಕವಿತೆಯನ್ನು ವಾಚನ ಮಾಡಬೇಕು ಅಂತ ನಿಮ್ಮೆದುರು ಕೂತಿದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಕನ್ನಡ ಕೇಳುವ ಆಸಕ್ತರಿಗೆ ಕೇಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು. ನಗುವ ಕೆಂದುಟಿಯ ಚೇನೆ ವಿಸ್ಮಯ ಅನುಭವವು, ಬಿಗುವ ತಗ್ಗಿಸಿ ಮೊಗವ ಹಿಗ್ಗಿಸುವ ಕರುಣಿ ಚೆಲುವು, ಮಗುವಾಗಿ ಮರೆತೆಲ್ಲ ಮಡಿಲೊಳ್ಳೋ ಆನಂದವು, ಮಗುವಾಗಿ ಮರೆತರೆಲ್ಲ ಮಡಿಲಲ್ಲೋ ಆನಂದವು, ಮಡಿಲಲೇನೋ ಆನಂದವು. ನಗುವ ಕೆಂದುಟಿಯ ಜೇನೆ ವಿಸ್ಮಯ ಅನುಭವವು, ಬಿಗುವ ತಗ್ಗಿಸಿ ಮೊಗವ ಹಿಗ್ಗಿಸುವ ಕರುಣಿ ಚೆಲುವು, ಮಗುವಾಗಿ ಮರೆತೆಲ್ಲ ಮಡಿಲಲೇನೋ ಆನಂದವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು. ಹೂವು ಹಣ್ಣು ತಿರುಳಿನ ನವುರ ಸಿಹಿ ಒಗರು ಇತವು, ಕಾವುಗೊಟ್ಟಿದೆ ಸಾಮೀಪ್ಯ ಸೊಗ ಮೀಯಿಸುವಾಟವು, ಬೇವು ಬವಣೆ ಸರಿಸುವ ಸವಿಗೆ ಪಿಸು ಮಾತು ದಿನವು. ಹೂವು ಹಣ್ಣು ತಿರುಳಿನ ನೌರ ಸಿಹಿ ಒಗರು ಹಿತವು, ಕಾವುಗೊಟ್ಟಿದೆ ಸಾಮೀಪ್ಯ ಸೊಗ ಮೀಯಿಸುವಾಟವು, ಬೇವು ಬವಣೆ ಸರಿಸುವ ಸವಿಗೆ ಪಿಸು ಮಾತು ದಿನವು, ಪಿಸು ಮಾತು ದಿನವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು, ಹಂಬಲಿಸುವೆನು ದಿನವು. ನಕ್ಕರೋ ಹೂವನ ಪ್ರಶಾಂತ ದೃಶ್ಯಕಾವ್ಯ ಪ್ರೇಮವು, ಸಿಕ್ಕರಿನ್ನ ಮೃಷ್ಟಾನ ಸಗ್ಗಖೇಣಿ ಸೊಗವ ಸೊಗ ಮೊಗೆವಾಟವು, ಚಿಕ್ಕ ಪುಟ್ಟ ಸಂತಸವೇ ಭಾಗ್ಯವೆನಿಸುತ್ತಿರೆ ರಸಕ್ಷಣವು. ನಕ್ಕರೋ ಹೂವನ ಪ್ರಶಾಂತ ದೃಶ್ಯಕಾವ್ಯ ಪ್ರೇಮವು, ಸಿಕ್ಕರಿನ್ನ ಮೃಷ್ಟಾನ್ನ ಸಗ್ಗಖೇಣಿ ಸೊಗ ಮೊಗೆವಾಟವು, ಚಿಕ್ಕ ಪುಟ್ಟ ಸಂತಸವೇ ಭಾಗ್ಯವೆನಿಸುತ್ತಿರೆ ರಸಕ್ಷಣವು. ರಸಕ್ಷಣವು ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು.
ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವೂ, ಹಂಬಲಿಸಿ ದಿನವೂ. ಕಂಗಳಿಗ್ಗಿ ಕನಸಗುನುಗಿ ಕರೆವ ಸಮ್ಮೋಹಕ ನಿಲುವು, ಸಂಗ ಸೊಗವು ಮಧುರ ಬಂಧವು ಸಿಕ್ಕಿರೆ ಸುಕೃತವು, ರಂಗಮಂಚಿಕೆ ಮನದಿಚ್ಛೆಗೆ ವರ್ಣವೈಭವ ಲೋಕವು. ಕಂಗಳಿಗ್ಗಿ ಕನಸು ಗುನುಗಿ ಕರೆವ ಸಮ್ಮೋಹಕ ನಿಲುವು, ಸಂಗ ಸೊಗವು ಮಧುರ ಬಂಧವು ಸಿಕ್ಕಿರೆ ಸುಕೃತವು, ರಂಗಮಂಚಿಕೆ ಮನದಿಚ್ಛೆಗೆ ವರ್ಣವೈಭವ ಲೋಕವು, ವರ್ಣ ವೈಭವ ಲೋಕವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿದ ಹೃದಯವನ್ನೇ ಹಂಬಲಿಸುವೆನು ದಿನವು. ಮುಡಿಗೋ ಮಲ್ಲಿಗೆ ದಂಡೆ ಘಮಿಸಿ ಸೆಳೆತ ಸೊಗವು, ನುಡಿಗೋ ಸುಸ್ವರ ಹಾಡಾಗುವ ಬಂದ ಪುಣ್ಯ ಎಲ್ಲವೂ, ಕುಡಿನೋಟ ಧರಿಸಿ ಮೌನಲಿಸ ಆಹ್ವಾನ ತೆರೆ ಮನವು. ಮುಡಿಗೋ ಮಲ್ಲಿಗೆ ದಂಡೆ ಘಮಿಸಿ ಸೆಳೆತ ಸೊಗವು, ನುಡಿಗೋ ಸುಸ್ವರ ಹಾಡಾಗುವ ಬಂದ ಪುಣ್ಯ ಎಲ್ಲವೂ, ಕುಡಿನೋಟ ಧರಿಸಿ ಮೌನಲಿಸ ಆಹ್ವಾನ ತೆರೆ ಮನವು, ಮುಡಿಗೋ ಮಲ್ಲಿಗೆ ದಂಡೆ ಗಮಿಸಿ ಸೆಳೆತವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು, ಹಂಬಲಿಸುವೆನು ದಿನವು. ನಗುವ ಕೆಂದುಟಿಯ ಜೇನೆ ವಿಸ್ಮಯ ಅನುಭವವು, ಬಿಗುವ ತಗ್ಗಿಸಿ ಮೊಗವ ಹಿಗ್ಗಿಸುವ ಕರುಣೆ ಚೆಲುವು, ಮಗುವಾಗಿ ಮರೆತೆಲ್ಲ ಮಡಿಲಲ್ಲೇನೋ ಆನಂದವು, ಹೂವು ಹಣ್ಣು ತಿರುಳಿನ ನವುರ ಸಿಹಿ ಒಗರು ಹಿತವು, ಕಾವುಗೊಟ್ಟಿದೆ ಸಾಮೀಪ್ಯ ಸೊಗ ಮೀಯಿಸುವಾಟವು, ಬೇವು ಬವಣೆ ಸರಿಸುವ ಸವಿಗೆ ಪಿಸುಮಾತು ದಿನವು, ನಕ್ಕರೋ ಹೂವನ ಪ್ರಶಾಂತ ದೃಶ್ಯ ಕಾವ್ಯ ಪ್ರೇಮವು, ಸಿಕ್ಕರಿನ್ನ ಮೃಷ್ಟಾನ್ನ ಸಗ್ಗ ಕೇಣಿ ಸೊಗ ಮೊಗೆವಾಟವು, ಚಿಕ್ಕ ಪುಟ್ಟ ಸಂತಸವೇ ಭಾಗ್ಯವೆನಿಸುತ್ತಿರ ಸಕ್ಷಣವು, ಕಂಗಳಿಗ್ಗಿ ಕನಸಗುನುಗಿ ಕರೆವ ಸಮ್ಮೋಹಕ ನಿಲುವು, ಸಂಗ ಸೊಗವು ಮಧುರ ಬಂಧವು ಸಿಕ್ಕಿರೇ ಸುಕೃತವು, ರಂಗಮಂಚಿಕೆ ಮನದಿಚ್ಛೆಗೆ ವರ್ಣವೈಭವವು, ಮುಡಿಗೋ ಮಲ್ಲಿಗೆ ದಂಡೆ ಗಮಿಸಿ ಸೆಳೆತ ಸೊಗವು, ನುಡಿಗೋ ಸುಸ್ವರ ಹಾಡಾಗುವ ಬಂದ ಪುಣ್ಯ ಎಲ್ಲವೂ, ಕುಡಿನೋಟ ಧರಿಸಿ ಮೌನಲಿಸ ಆಹ್ವಾನ ತೆರೆ ಮನವು, ಆಹ್ವಾನ ತೆರೆ ಮನವು. ತೆರೆದಳೊಂದು ಸಂಪುಟ ಎಂಥ ನೋಟ ಮಾಟವು, ಬರೆಸಿ ಬರೆಸಿ ಹಳೆ ಮಧುರ ಭಾವಗೀತೆಗಳನ್ನೇ ಸುಮಧುರವು, ಸೆರೆಯಾಗಿಸಿ ಹೃದಯವನ್ನೇ ಹಂಬಲಿಸುವೆನು ದಿನವು. ನಮಸ್ಕಾರ.